Hi friends, welcome back to my channel adishavlogs. ನಾನು ಚಿತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ gowriganesha ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗೇ ಹೇಳ್ತಾ ಇದ್ದೀನಿ, because ವೀಡಿಯೋನು ಲೇಟಾಗಿ ಪೋಸ್ಟ್ ಮಾಡೋದ್ರಿಂದ ವಿಶಸ್ ಕೂಡ ಲೇಟಾಗೇ ತಿಳಿಸ್ತಾ ಇದ್ದೀನಿ. So sorry. ಹಬ್ಬ ಅಂತಂದರೆ ಕೆಲಸಗಳು ಜಾಸ್ತಿ ಇದ್ದೇ ಇರುತ್ತೆ. ಅದರಲ್ಲೂ ಸ್ವೀಟ್ಸ್ ಎಲ್ಲ ಮಾಡಿಕೊಂಡು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಎಲ್ಲ ಒಂದೇ ದಿನ ಮಾಡ್ಕೊಳ್ಳೋಕ್ಕಾಗಲ್ಲ ಹಬ್ಬದ ದಿನ. ಅದರಿಂದ ನಾನು ಹಬ್ಬಕ್ಕೆ 2 ದಿನ ಇದೆ ಅಂತ ಹೇಳಿದಾಗ ಸ್ವಲ್ಪ ಈ ಥರ ರೆಸಿಪೀಸ್ ಎಲ್ಲ ಸ್ವೀಟ್ಸ್ ಎಲ್ಲ ಮಾಡಿಕೊಂಡೆ ನಾನು. ಒಂದಿನ yellinaunde ಮತ್ತು karjikaayiನ ಪ್ರಿಪೇರ್ ಮಾಡಿಟ್ಕೊಂಡೆ. ದೇವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು, ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಎಲ್ಲನೂ ಸಪ್ರೇಟ್ ಇಟ್ಕೊಬಿಡ್ತೀನಿ. Because ದೇವ್ರಿಗೆ ಇಡೋದನ್ನು ಎಲ್ಲ ಒಟ್ಟಿಗೆ ಇಡೋಕ್ಕಾಗಲ್ಲ. ಹಂಗೆ ಮಕ್ಕಳಿಂದ ನಾವು ಎಲ್ಲನೂ ಮುಚ್ಚಿಡೋಕ್ಕೂ ಆಗೋದಿಲ್ಲ. ಅದರಿಂದ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಹಾಗೆ karjikaayi ಒಂದಿನ ಪ್ರಿಪೇರ್ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಹಬ್ಬದ ಹಿಂದಿನ ದಿನ ನಾನು ಬೇಳೆ ಒಬ್ಬಟ್ಟಿಗೆ belehoorna ಮತ್ತು ಕಾಯಿ ಒಬ್ಬಟ್ಟಿಗೆ kaayihoorna ಕೂಡ ಪ್ರಿಪೇರ್ ಮಾಡಿಕೊಂಡೆ ನಾನು. 2 ಥರ ಹೂರ್ಣನೂ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಅದು ಒಬ್ಬಟ್ಟಿಗೂ ಆಗುತ್ತೆ, ಹಾಗೆ ಕಡುಬುಗೂ ಕೂಡ ಆಗುತ್ತೆ. ಅದರಿಂದ ತುಂಬ ಈಸಿ ಆಗುತ್ತೆ ಅಂತ ಹೇಳಿ 2 ಹೂರ್ಣನೂ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಆಗ ನಮ್ಮನೇಲಿ ಒಬ್ಬೊಬ್ಬರಿಗೆ ಬೇಳೆ ಒಬ್ಬಟ್ಟು ಇಷ್ಟ, ಒಬ್ಬರಿಗೆ ಕಾಯಿ ಒಬ್ಬಟ್ಟು ಇಷ್ಟ. ಅದರಿಂದ 2 ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು. ಇದರಲ್ಲಿ ನಾನು ಯಾವುದೇ ರೆಸಿಪೀಸ್ ಕೂಡ ಶೇರ್ ಮಾಡಿಲ್ಲ, ಎಲ್ಲರಿಗೂ ಗೊತ್ತಿರೋದೆ ಅಂತೇಳಿ. ಇನ್ ಕೇಸ್ ನಿಮಗೇನಾದರೂ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಕೇಳಿ, ನಾನು ಖಂಡಿತ ಶೇರ್ ಮಾಡ್ತೀನಿ. yellinaunde, karjikaayi ಅಥವಾ ಬೇಳೆ ಒಬ್ಬಟ್ಟಿನ ಹೂರ್ಣ, ಕಾಯಿ ಹೂರ್ಣ ಯಾವುದಾದ್ರೂ ಬೇಕಿದ್ದರೆ ಕೇಳಿ, ನಾನು ಖಂಡಿತ ಶೇರ್ ಮಾಡ್ತೀನಿ. ನಾನು ಕ್ವಾಂಟಿಟಿ ಎಲ್ಲ ಸ್ವಲ್ಪನೇ ಪ್ರಿಪೇರ್ ಮಾಡ್ಕೊಂಡಿದ್ದು. ನಮ್ಮ ಮನೇಲಿ 4 ಜನ ಇರೋದ್ರಿಂದ ಯಾರಾದರೂ ಹುಡುಗರು ಬರ್ತಾ ಇರ್ತಾರೆ ಗಣೇಶ ಕೂರಿಸಿದ್ದೀರಾ ಅಂತ ಕೇಳೋಕ್ಕೆ. ಸೊ ಅವ್ರಿಗೆ ಕೊಡೋದಕ್ಕೆ, ಪೂಜೆಗಿಡೋಕ್ಕೆ ಲಿಮಿಟೆಡಾಗೆ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಿಮ್ಮ ಮನೇಲಿ ಏನೆಲ್ಲ ತಿಂಡಿ ಪ್ರಿಪೇರ್ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಇದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗ್, ಹಬ್ಬದ ವ್ಲಾಗ್ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡಿ. Thank you.